ಶಂತನು ಮತ್ತು ಗಂಗೆಯರ ಕಥೆ. ದೀರ್ಘಕಾಲದ ತಪಸ್ಸಿನ ನಂತರ ದೇವತೆಯಾಗಿದ್ದ ಶಂತನು ಭೂಮಿಗೆ ರಾಜನಾಗಿ ಬರುತ್ತಾರೆ. ಒಮ್ಮೆ ಗಂಗಾ ನದಿಯ ತೀರದಲ್ಲಿ ಅವರು ಅಪಾರ ಸುಂದರಿಯಾದ ಗಂಗೆಯನ್ನು ನೋಡುತ್ತಾರೆ ಮತ್ತು ಆಕೆಯ ಪ್ರೀತಿಗೆ ಒಳಗಾಗಿ ಮದುವೆಯಾಗುತ್ತಾರೆ. ಮದುವೆಯಾಗಲು ಗಂಗೆ ಒಂದು ಷರತ್ತು ವಿಧಿಸುತ್ತಾರೆ. ಅದು ಅವರು ಯಾವುದೇ ಕಾರ್ಯ ಮಾಡಿದರೂ ಶಂತನು ಪ್ರಶ್ನಿಸಬಾರದು. ಮದುವೆಯಾದ ನಂತರ ಗಂಗೆ ಏಳು ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಆದರೆ ದುಃಖಕರ ಸಂಗತಿಯೆಂದರೆ ಪ್ರತಿ ಮಗು ಹುಟ್ಟಿದ ತಕ್ಷಣವೇ ಅದನ್ನು ನದಿಗೆ ಎಸೆಯುತ್ತಾರೆ. ಶಂತನು ತೀವ್ರ ನೋವಿನಲ್ಲಿದ್ದರೂ ತಮ್ಮ ವಾಗ್ದಾನದಿಂದಾಗಿ ಮೌನವಾಗಿರುತ್ತಾರೆ. ಎಂಟನೆಯ ಮಗು ಹುಟ್ಟಿದಾಗ ಶಂತನು ತಮ್ಮನ್ನು ತಡೆಯಲಾಗದೆ ಮಗುವನ್ನು ರಕ್ಷಿಸಲು ಪ್ರಯತ್ನಿಸುತ್ತಾರೆ. ಆಗ ಗಂಗೆ ತಮ್ಮ ನಿಜ ಸ್ವರೂಪವನ್ನು ಬಹಿರಂಗಪಡಿಸುತ್ತಾರೆ. ಅವರು ಗಂಗಾದೇವಿ. ಅಲ್ಲದೆ ಹುಟ್ಟಿದ ಮಕ್ಕಳು ಶಾಪಗ್ರಸ್ತರಾದ ದೇವತೆಗಳು ಎಂದು ತಿಳಿಸುತ್ತಾರೆ. ಎಂಟನೆಯ ಮಗುವೇ ಮುಂದೆ ದೇವವ್ರತ ಎಂದು, ನಂತರ ಭೀಷ್ಮ ಎಂದು ಪ್ರಸಿದ್ಧನಾಗುತ್ತಾನೆ. ಭೀಷ್ಮನ ಪ್ರತಿಜ್ಞೆ. ಗಂಗೆ ಹೊರಟು ಹೋದ ನಂತರ ಶಂತನು ಸತ್ಯವತಿ ಎಂಬ ಮೀನುಗಾರಳ ಮೇಲೆ ಮೋಹಗೊಳ್ಳುತ್ತಾರೆ. ಸತ್ಯವತಿಯ ತಂದೆ ಶಂತನುವಿಗೆ ಒಂದು ಷರತ್ತು ವಿಧಿಸುತ್ತಾರೆ. ಅವರ ಪುತ್ರನೇ ಹಸ್ತಿನಾಪುರದ ಮುಂದಿನ ರಾಜನಾಗಬೇಕು. ಇದು ರಾಜವಂಶದ ನಿಯಮಗಳಿಗೆ ವಿರುದ್ಧವಾಗಿದ್ದ ಕಾರಣ ಶಂತನು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ತಮ್ಮ ತಂದೆಯ ಸಂತೋಷಕ್ಕಾಗಿ ದೇವವ್ರತ ಭೀಷ್ಮ ತಮ್ಮ ಸಿಂಹಾಸನದ ಹಕ್ಕನ್ನು ತ್ಯಜಿಸಿ ಜೀವನಪರ್ಯಂತ ಬ್ರಹ್ಮಚಾರಿಯಾಗಿ ಉಳಿಯುವ ಭಯಾನಕ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ಘೋರ ವ್ರತಕ್ಕೆ ದೇವತೆಗಳು ಭೀಷ್ಮ ಭಯಾನಕ ಪ್ರತಿಜ್ಞೆ ಮಾಡಿದವನು ಎಂದು ಹೆಸರಿಸಿದರು. ಅವರ ಈ ತ್ಯಾಗವು ಮಹಾಭಾರತದ ಪ್ರಮುಖ ಘಟನೆಗಳಲ್ಲಿ ಒಂದಾಗಿದೆ.